ಶ್ರೀಮತಿ ವಿಜಯಲಕ್ಷ್ಮಿ ನಾರಾಯಣರವರು, ಲಕ್ಷ್ಮೀನಾರಾಯಣರವರು ಗೌರವಾನ್ವಿತರು. ಇವರು ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಗೌರವ ಸಮರ್ಪಣೆ ಮಾಡ್ತಿದ್ದಾರೆ.
ಜೋರಾದ ಚಪ್ಪಾಳೆ ಸದ್ದು ಕೇಳಿಸಬೇಕು ದಯಮಾಡಿ.
ಇದರೊಟ್ಟಿಗೆ ಡಿಕೆ ಅಭಿಮಾನಿಗಳ ಬಳಗದವರು ಶ್ರೀಕೃಷ್ಣನ ವಿಗ್ರಹವನ್ನು ನೀಡುವುದರ ಮೂಲಕವಾಗಿ ಅವಕಾಶ ಇದೆ. ಈ ಒಂದು ಮುಸ್ಸಂಜೆಯ ನಂತರ ರಾತ್ರಿಯಾಗಿ ತಡರಾತ್ರಿಯಾದರೂ ಕದುಲದೆ ಬಂದಿದ್ದೇವೆ. ಇದೆಲ್ಲವೂ ಕೂಡ ಸಿದ್ಧಿ ವಿನಾಯಕನ ಕೃಪೆ.
ಸರ್, ಅವ್ರನ್ನ ಕವರ್ ಮಾಡಬೇಡಿ, ದಯಮಾಡಿ ಕೇಳ್ತೀನಿ.
ಈ ಬೆಳ್ಳಿ ಹಬ್ಬದ ಸಂಭ್ರಮಕ್ಕೆ ಸಾಕ್ಷೀಭೂತರಾಗಿರುವಂತಹ ನಮ್ಮ ಡಿಕೆ ಅಭಿಮಾನಿಗಳ ಬಳಗ ಮತ್ತು ಮಾಲೂರು ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ವಿಶೇಷವಾದಂತಹ ಗೌರವ. ಬೆಳ್ಳಿ ಹಬ್ಬ ಬಂಗಾರದ ಹಬ್ಬ ಆಗಲಿ, ಸ್ವರ್ಣ ಲೇಪಿತವಾಗಲಿ, ವಜ್ರ. ನಮ್ಮ ಮಾನ್ಯ ಶಾಸಕರು ಮತ್ತು ಈ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ.
ಕೊಟ್ಬಿಟ್ಟಿದ್ರು ಹೋಟ್ಲ್ಗಳಿಗೆ. ಮೊನ್ನೆ ಯಾದಗಿರಿಯಲ್ಲಿ ನೋಡಿದ್ರೆ ನೂರಾರು ಮೂಟೆ ವ್ಯಾಪಾರ ಮಾಡಿಕೊಂಡು ಮಾರ್ತಾ ಇದ್ರು. ಅದನ್ನು ತಪ್ಪಿಸ್ಬೇಕು ಅಂತೇಳಿ ಕೆ.ಎಚ್. ಮುನಿಯಪ್ಪನವರು ಇವತ್ತು ಕ್ಯಾಬಿನೆಟ್ ಅಲ್ಲಿ 5 ಕೆಜಿ ಅಕ್ಕಿ ಸಾಕು, 5 ಕೆಜಿಗೆ ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಇವೆಲ್ಲ 5 ಕೆಜಿ ಕೊಡಬೇಕು ಅಂತೇಳಿ ಇವತ್ತು ವಿಚಾರನ ತಂದಿದ್ರು. ಸೊ ನಾವು ಎಲ್ಲರೂ ಕೂಡ ಇನ್ನು 5 ಕೆಜಿ ಅಕ್ಕಿ ಜೊತೆಗೆ ಈ 5 ಕೆಜಿ ಅಕ್ಕಿಯನ್ನು ಕೂಡ ಇದನ್ನ ಎಲ್ಲ ಪದಾರ್ಥಗಳನ್ನ ಎಣ್ಣೆ ಎಲ್ಲ ಕೂಡ ಕೊಡಬೇಕು ಅಂತೇಳಿ ಇವತ್ತು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಇದನ್ನ ಗಣೇಶನ ಮುಂದೆ ನಾನು ಮಾತಾಡ್ತಾ ಇದ್ದೀನಿ. ಆದ್ರಿಂದ ನಾನು ನಂಜೇಗೌಡರು ಅವ್ರ ಸರ್ಕಾರ ಇದೆ, ನಾವೆಲ್ಲ ಅಧಿಕಾರಕ್ಕಿದ್ದೇವೆ. ನಾನು ಇವತ್ತು ಯಾಕೆ ಬಂದಿದ್ದೀನಿ? ನಂಜೇಗೌಡರ ಕೈಯನ್ನ ಬಲಪಡಿಸಲಿಕ್ಕೆ, ನೀವೆಲ್ಲ ಅವರ ಜೊತೆಲಿ ಇರಬೇಕು ಅಂತ ಹೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಮೊನ್ನೆ ಕೋರ್ಟಲ್ಲಿ ಮರು ಎಣಿಕೆ ಮಾಡಬೇಕು ಅಂತ ಆರ್ಡರ್ ಮಾಡಬೇಕಾಗಿತ್ತು ಲೆಕ್ಕ. ಅವರು ಏನೋ ಒಂದು ಆದೇಶ ಮಾಡಿದ್ದಾರೆ, ನೀವು ಚಿಂತೆ ಮಾಡೋದು ಬೇಡ, ಯಾವ ಕಾರಣಕ್ಕೂ ಅವರ ಶಾಸಕ ಸ್ಥಾನ ರದ್ದಾಗ್ಲಿಕ್ಕೆ ಸಾಧ್ಯ ಇಲ್ಲ. ನ್ಯಾಯಾಲಯದಲ್ಲಿ ಮತ್ತೆ ಮರು ಎಣಿಕೆಗೆ ಅವಕಾಶ ಕೊಡ್ಬೋದು. ನನ್ನ ಸ್ನೇಹಿತ ಧ್ರುವನಾರಾಯಣ ಅಂತ ಒಬ್ಬ ಇದ್ದ, ಈಗಿಲ್ಲ, ಚಾಮರಾಜನಗರದ MP, ಒಂದೇ ಓಟಲ್ಲಿ MLA ಗೆದ್ದಿದ್ರು ಸತತವಾಗಿ. ಆಮೇಲೆ ಎಲೆಕ್ಷನ್ ನಾನೇ ಹಾಕಿಸ್ದೆ ಅವ್ರ ಕೈಲಿ, ಅವ್ರ ವಿರೋಧ ಪಾರ್ಟಿಗಳೆಲ್ಲ ಹಾಕಿದ್ರು. ರೀಕೌಂಟ್ ಮಾಡಿದ್ರು ಏನು ಮಾಡೋಕ್ಕಾಗಲಿಲ್ಲ. ಇಲ್ಲೂ ಕೂಡ ಆ ರೀತಿ ಏನು ಹೆಚ್ಚು ಕಮ್ಮಿ ಮಾಡೋಕ್ಕಾಗುದಿಲ್ಲ, ಎಲ್ಲ ಬಟನಲ್ಲಿ ನಡೆದಿರ್ತದೆ, ಎಲ್ಲ ಪೋಸ್ಟಲ್ ಬ್ಯಾಲೆಟ್ ಲೆಕ್ಕ ಹಾಕಿರ್ತದೆ, ಯಾವ ಕಾರಣಕ್ಕೂ ಏನು ಆಗುದಿಲ್ಲ. ನಿಮ್ಮ ಬಲ ಇದ್ರ ಮೇಲೆ, ನಿಮ್ಮ ಆಶೀರ್ವಾದ ಇದ್ದ ಮೇಲೆ ಏನು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಆ ವಿಶ್ವಾಸ ನನಗಿದೆ. ಆದ್ರೆ ಅವರು ಜನಸೇವೆಯನ್ನ ಮಾಡ್ತಾ ಇದ್ದಾರೆ. ಸಮಸ್ಯೆಗಳಿರ್ತದೆ, ಭಿನ್ನಾಭಿಪ್ರಾಯಗಳಿರ್ತದೆ, ಅಧಿಕಾರ ಬಂದಾಗ ವೈರಿಗಳಾಗ್ತಾರೆ, ಅಸೂಯೆ ಬರ್ತದೆ. ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಯಾರು ಸೇವೆ ಮಾಡ್ತಾರೆ, ನಿಮ್ಗೆ ಯಾರು ಋಣ ತೀರಿಸ್ತಾ ಇದ್ದಾರೆ, ಯಾವ ಸರ್ಕಾರ ಇಂಥ ಭಾಗ್ಯಗಳನ್ನ ಕೊಟ್ಟಿದೆ, ಇದನ್ನ ನಿಮ್ ತಲೆಯಲ್ಲಿ ಇಟ್ಕೋಬೇಕು. ಈಗ ನಾವು ಎತ್ತಿನೊಳೆ ಯೋಜನೆ ನಿಮ್ಮವರೆಗೂ ನೀರು ತರಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಕೆಲಸ ನಡೀತಾ ಇತ್ತು. ದಳದವರು ಆಗುದಿಲ್ಲ ಅಂತ ಹೇಳಿದ್ರು, ಬಿಜೆಪಿಯವರು ಆಗುದಿಲ್ಲ ಅಂತ ಹೇಳಿದ್ರು. ನೀರನ್ನ ಈಚೆ ತಂದಿದ್ದೀವಿ. ಈಗಾಗಲೇ ಪೈಪ್ ಕೆಲಸ ಕೂಡ ನಡೀತಾ ಇದೆ. ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದವ್ರಿಗೆ ಮಾತ್ರ ನೀರಿನ ಬೆಲೆ ಗೊತ್ತಿದೆ. ಇವತ್ತು ಕೋಲಾರ್ಗೆ ಬೆಂಗಳೂರಿನ ಕೊಳಚೆ ನೀರನ್ನ ಟ್ರೀಟ್ ಮಾಡಿ ಕೊಡ್ತಾ ಇದ್ದಾಗ ಇವತ್ತು ಎಲ್ಲ ಅಂತರ್ಜಲ ಇವತ್ತು ಹೆಚ್ಚಿದೆ. ಬೇಕಾದಷ್ಟು ಟೀಕೆ ಮಾಡ್ಬೋದು, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ. ಇದನ್ನ ಗಮನದಲ್ಲಿಟ್ಕೊಳ್ಬೇಕು. ಇವತ್ತು ಶಾಸಕರಾದಂಥ ನಂಜೇಗೌಡರು ಇದು ಯಾವುದೋ ಒಂದು ಹಿಂದೆ ಮಾತು ಕೊಟ್ಟಿದ್ದ ವಿಚಾರ ಹೇಳಿದ್ರು. ಇದು ಒಂದೇ ಅಲ್ಲ, ಈಗ 2000 ಕೋಟಿ ರೂಪಾಯಿನ ಕೆಲಸಗಳನ್ನ ಈಗಾಗಲೇ ಅವರು ಮಾಡಿದ್ದಾರೆ, ಮಂಜೂರಾತಿಯನ್ನು ತಂದಿದ್ದಾರೆ. ಪ್ರತಿ ಸಂದರ್ಭದಲ್ಲೂ ಈ ಕ್ಷೇತ್ರದ ಅಭಿವೃದ್ಧಿಗೆ ಹಗಲು ರಾತ್ರಿ ದುಡಿತಾ ಇದ್ದಾರೆ. ಇವತ್ತು ಮಾಲವ್ ನಾಗರಾಜ್ ಅವರು ಕೂಡ ಅವರೆಲ್ಲ ಒಟ್ಟಿಗೆ ರಾಜಕಾರಣ ಮಾಡ್ಕೊಂಡು ಬಂದರು. ಅವರು ಕೂಡ ಅವರ ಕೈಯನ್ನ ಬಲಪಡಿಸಲಿಕ್ಕೆ ಅವರಿದ್ದಾರೆ. ಇವತ್ತು ನೀವೆಲ್ಲ ಸೇರಿ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಇವತ್ತು ಗಣೇಶನ ಹಬ್ಬ, ಗಣೇಶನ ಆಶೀರ್ವಾದಕ್ಕೆ ಬಹಳ ಸಂತೋಷದಿಂದ ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ನನಗೂ ಆ ದೇವರ ದರ್ಶನವನ್ನು ಕೂಡ ಮಾಡಿಸ್ಕೊಟ್ಟಿದ್ದೀರಿ. ಇವತ್ತು ನಿಮ್ಮೆಲ್ಲರೂ ಕೂಡ ಮಳೆ ಕೂಡ ಬರ್ತಾ ಇದೆ, ಒಳ್ಳೆ ಶುಭ ಶಕುನ. ಈ ದೇವರು ಗಣೇಶ ನಿಮ್ಮೆಲ್ಲ ವಿಘ್ನಗಳನ್ನ ನಿವಾರಣೆ ಮಾಡಲಿ, ನಿಮ್ಮ ಬದುಕಿನಲ್ಲಿ ಯಾವಾಗ ಕೂಡ ವಿಜಯವನ್ನ ಕೊಡ್ಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ಹಂಗೆ ನಂಜೇಗೌಡರು ಕೂಡ ಶಾಸಕರಾದ ಮೇಲೆ ನಿಮ್ಮ ಋಣವನ್ನ ತೀರಿಸಬೇಕು, ಎಲ್ಲ ಯುವಕರಿಗೆ ಶಕ್ತಿಯನ್ನು ತುಂಬಬೇಕು, ಈ ತಾಲೂಕು ಬಹಳ ಪ್ರಸಿದ್ಧವಾಗಿ ಬೆಳಿಬೇಕು, ಈ ತಾಲೂಕಿನ ಬದುಕಿನಲ್ಲಿ ಯಾವಾಗಲೂ ಕೂಡ ಅವರ ಒಂದು ಒಂದು ಬದುಕಿನಲ್ಲಿ ಒಂದು ಶಾಶ್ವತವಾದಂತ ಒಂದು ಸೇವೆಯನ್ನು ಮಾಡೋಂಥ ಅವಕಾಶ ಏನು ನೀವು ಕೊಟ್ಟಿದ್ದೀರಿ, ಅದಕ್ಕೆ ಇವತ್ತು ನಿಮ್ಮೆಲ್ಲರೂ ಕೂಡ ನೆಮ್ಮದಿ, ಗಲಾಟೆ ಇಲ್ಲದೆ ಶಾಂತಿಯನ್ನು ಕಾಪಾಡಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಗಲಾಟೆ ಹೊಡೆದಾಟಕ್ಕೆ ಹೋಗೋರಲ್ಲ. ಹಿಂದೆ ಹೊಸಕೋಟೆಯಲ್ಲಿ ನಡೀತಾ ಇತ್ತು. ಈಗ ಎಲ್ಲ ನಮ್ಮ ಶರತ್ ಬಚ್ಚೇಗೌಡರು ಬಂದ ಮೇಲೆ ಅವೆಲ್ಲ ನಿಂತಿದೆ, ಅದಕ್ಕೆಲ್ಲ ಅವಕಾಶ ಇಲ್ಲ. ಕಾಂಗ್ರೆಸ್ ಇದ್ದಾಗ ಶಾಂತಿ, ಅಭಿವೃದ್ಧಿ, ನೆಮ್ಮದಿ ಇರ್ತದೆ. ನಮ್ಮ ಸರ್ಕಾರ ಇದೆ. ನಾನು ಇಲ್ಲಿ ಬಂದಿರೋದು ನಿಮ್ಗೆ ಪ್ರೀತಿ ಕೊಡ್ಲಿಕ್ಕೆ, ಶಕ್ತಿ ಕೊಡ್ಲಿಕ್ಕೆ, ನಿಮ್ಮ ಕೈಯನ್ನ ಬಲಪಡಿಸ್ಲಿಕ್ಕೆ ಬಂದಿದ್ದೀನಿ. ತಾವು ಯಾವಾಗಲೂ ಕೂಡ ನಮ್ಮ ಸರ್ಕಾರದ ಮೇಲೆ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸಿ, ಇವತ್ತು ಎಲ್ಲ ಮುಖಂಡರುಗಳು ಯಾರು ಬಂದ ನನ್ನ ಕರ್ಕೊಂಡು ಬಂದ್ರಿ, ಇಲ್ಲಿಗೆ ಕರ್ಕೊಂಡು ಬಂದು ಇಷ್ಟೊತ್ತು ಕಾಯ್ಕೊಂಡಿದ್ದೀರಿ, ಇಷ್ಟೆಲ್ಲ ತಾವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದೀರಿ, ನಿಮ್ಮೆಲ್ಲರೂ ಕೂಡ ನನ್ನ ಸಾಕ್ಷಾತ್ ನಮಸ್ಕಾರಗಳು ತಿಳಿಸಿ, ಮತ್ತೆ ನಿಮ್ಮ ದೊಡ್ಡ ಗಣೇಶನಿಗೆ ಒಂದು ನಮಸ್ಕಾರ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.